ನಮಸ್ಕಾರ. ನೋಡಿ ಸ್ನೇಹಿತರೆ, ಆಗಿನ್ನೂ ನಟಿಯಾದಂಥ Bharati ಯವರ ವಯಸ್ಸು ಕೇವಲ ಇಪ್ಪತ್ತು ವರ್ಷ. ಹಾಗೆ ನಾಯಕ ನಟರಾದಂಥ Dr.Rajkumar ವಯಸ್ಸು ನಲವತ್ತು ವರ್ಷ. ಏನ್ರಿ ಇದು, ಏನು ಹೇಳ್ತಾ ಇದ್ರೆ, ಯಾವಾಗಿಂದು, ಏನು ವಿಷಯ ಅಂತ ಕೇಳಿದ್ರ? ಈಗ ನಾನು ಹೇಳ್ತಾ ಇರೋದು ಕನ್ನಡ ಚಿತ್ರರಂಗದಲ್ಲಿ ಛಾಪನ್ನು ಮೂಡಿಸಿದಂತಹ, ಅಳಿಯದ ದಾಖಲೆಯನ್ನು ನಿರ್ಮಿಸಿದಂತಹ, ಕನ್ನಡಿಗರಿಗೆ ಹೆಮ್ಮೆ ಅನಿಸುವಂತಹ ಚಿತ್ರ ಬಂಗಾರದ ಮನುಷ್ಯದ ಬಗ್ಗೆ. ಈ ಮೇಲಿನ ಮಾತನ್ನು ಕೇಳಿದಾಗ ನಿಮಗೆ ವಂಡರ್ ಅನಿಸುತ್ತಲ್ಲ ಸ್ನೇಹಿತರೆ, ಆದರೆ ಅದು ಸತ್ಯ. ಹೇಗೆ ನೋಡಿದರೂ ನಾಯಕ ಹಾಗೂ ನಾಯಕಿ ಇಬ್ಬರ ಮಧ್ಯೆ ಅಷ್ಟು ವಯಸ್ಸಿನ ಅಂತರ ಇರುತ್ತೆ. ಆ ಚಿತ್ರದಲ್ಲಿ ಅದನ್ನು ನೀವು ಹೇಗೆ ನೋಡಿದ್ರೂ ಕೂಡ ನಾಯಕ ನಾಯಕಿಯರ ಮಧ್ಯೆ ಅಷ್ಟೊಂದು ವಯಸ್ಸಿನ ಅಂತರ ಇದೆ ಅನ್ನೋ ಭಾವನೆಯೇ ಬರೋದಿಲ್ಲ, ಹಾಗೆ ಅನಿಸೋದೇ ಇಲ್ಲ ಯಾವ ಪ್ರೇಕ್ಷಕರಿಗೂ. ನನಗನ್ಸಿದ ಮಟ್ಟಿಗೆ ಇದಕ್ಕೆ ಕಾರಣ Dr.Rajkumar ಅವರಿಗೆ ಯಾವುದೇ ಕೆಟ್ಟ ಹವ್ಯಾಸಗಳಿಲ್ಲದೆ ಶಿಸ್ತುಬದ್ಧ ಜೀವನದಿಂದ ದೇಹವನ್ನು ಕಾಪಾಡಿಕೊಂಡು ಬಂದಿರೋದೊಂದು ಕಾರಣ ಇದ್ದರೆ, ಇದ್ರ ಜೊತೆಗೆ Dr.Rajkumar ಅವರ ನಟನಾ ಚಾತುರ್ಯ, ತಮ್ಮ ಚಿತ್ರಗಳ ಮೇಲೆ ಅವರಿಗಿದ್ದಂತಹ ಶ್ರದ್ಧೆ, ತಮ್ಮ ವೃತ್ತಿಯ ಮೇಲೆ ಅವರಿಗಿದ್ದಂತಹ ಕಾಳಜಿ, ಅದು ಒಂದು ಕಾರಣ ಆಗಿರಬಹುದು. ಇನ್ನು ಇದ್ರ ಜೊತೆಗೆ ಡಿ ವಿ ರಾಜಾರಾಮ್ ಅವರ ಕಲಾಪೂರ್ಣವಾದಂತಹ ಛಾಯಾಗ್ರಹಣ, ಇದು ಒಂದು ಕಾರಣ ಇರಬಹುದು. ಇದೇ ಸಂದರ್ಭದಲ್ಲಿ ಇನ್ನೊಂದು ವಿಷಯ, ಕನ್ನಡ ಚಿತ್ರರಂಗದ ನಟನಟಿಯರ ತಂತ್ರಜ್ಞರ ಭಾವನೆ, ಶ್ರದ್ಧೆ ನಮ್ಮ ಕನ್ನಡ ಚಿತ್ರ ಪ್ರೇಕ್ಷಕರಿಗೆ ಅದೊಂದು ಹೆಮ್ಮೆ ಅನಿಸುತ್ತೆ. ಯಾಕೆ ಅಂದರೆ ಆಗಿನ ಕಾಲದಲ್ಲಿ ಕೇವಲ ದುಡ್ಡಿಗಾಗಿಯೇ ನಟನೆಯನ್ನು ಮಾಡುವಂತಹ ನಟನಟಿಯರು ಇರಲಿಲ್ಲ. ಒಳ್ಳೆಯ ಊಟ, ಒಂದಿಷ್ಟು ಗೌರವ, ಒಂದಷ್ಟು ನಗು, ಪ್ರೀತಿ, ಇದು ಸಿಕ್ಕರೆ ಸಾಕಾಗಿತ್ತು. ಹಾಗಂತ ಸಂಭಾವನೆಯನ್ನು ಪಡಿತಾನೇ ಇರಲಿಲ್ಲ ಅಂತ ಅರ್ಥ ಅಲ್ಲ. ಅದಕ್ಕಿಂತಲೂ ಹೆಚ್ಚಾಗಿ ಆ ಚಿತ್ರದಲ್ಲಿ ನಾವು ಪ್ರೇಕ್ಷಕರನ್ನು ಎಷ್ಟು ರಂಜಿಸ್ತೇವೆ ಅನ್ನೋದೇ ಆಗಿನ ನಟರಿಗೆ ಬಹಳ ಮುಖ್ಯವಾಗಿತ್ತು. ಇನ್ನೊಮ್ಮೆ ಹೇಳ್ತೇನೆ, ಈ ಚಿತ್ರದ ಮೂಲಕ ನಾವು ಜನರನ್ನು ಎಷ್ಟು ರಂಜಿಸಬಹುದು, ಆ ರಂಜನೆಯನ್ನು ಕೊಡಲಿಕ್ಕೆ ಈ ಪಾತ್ರದಲ್ಲಿ, ಈ ಚಿತ್ರದಲ್ಲಿ ನಮ್ಮ ಪಾತ್ರ ಎಷ್ಟು ಮುಖ್ಯ, ಆ ಪಾತ್ರಕ್ಕೆ ತಕ್ಕಂತೆ ನಮ್ಮ ನಟನೆ ಹೇಗಿರಬೇಕು ಎಂಬುದೇ ಆಗಿನ ಕಾಲದ ನಟನಟಿಯರ ತಲೆಯಲ್ಲಿ ಸದಾ ಕೊರತಾ ಇರ್ತಿತ್ತು. ಒಟ್ಟಿನಲ್ಲಿ ಹೇಳಬೇಕಂದ್ರೆ ಆಗಿನ ಕಾಲದಲ್ಲಿ ಕನ್ನಡ ಚಿತ್ರರಂಗಕ್ಕೆ ಒಂದು ಸುವರ್ಣವಾದಂಥ ಕಾಲ ಆಗಿತ್ತು. ಅದೇ ಕಾರಣಕ್ಕೆ ಅಂಥ ಕಾಲದಲ್ಲಿ ತಯಾರಾದಂತಹ ಬಂಗಾರದ ಮನುಷ್ಯ ಕನ್ನಡ ಚಿತ್ರರಂಗದಲ್ಲಿ ಒಂದು ಬಂಗಾರದ ಬೆಳೆಯನ್ನೇ ತೆಗೆದುಬಿಡುತ್ತೆ. ಇದೇ ಮಾತಿಯ ಸಾಕ್ಷಿ ಎನ್ನುವಂತೆ ನಟಿ Bharati ಯವರನ್ನ ಒಂದು ಮಾತು ಕೇಳಿ ನೋಡಿ, ನೀವು ಬಂಗಾರದ ಮನುಷ್ಯ ಚಿತ್ರದ ನಟನೆ ಸಲುವಾಗಿ ಎಷ್ಟು ಸಂಭಾವನೆಯನ್ನು ಪಡೆದ್ರಿ ಅಂತ ಕೇಳಿ ನೋಡಿ. ಇದಕ್ಕೆ Bharati ಯವರ ಉತ್ತರ ಏನಾಗಿರುತ್ತೆ ಗೊತ್ತಾ? ಇವತ್ತಿನ ಪೀಳಿಗೆಗೆ ಬಹುತೇಕವಾಗಿ Bharati ಯವರ ಈ ಪ್ರಶ್ನೆಯ ಉತ್ತರ ಸೋಜಿಗ ಅನಿಸುತ್ತೆ ಮತ್ತು ಆಶ್ಚರ್ಯಕರವಾದಂಥ ಉತ್ತರ ಆಗಿರುತ್ತೆ. ಅವರ ಅಂಥ ಉತ್ತರ ಏನು ಅಂದರೆ, ಸಂಭಾವನೆ ಎಷ್ಟು ಪಡೆದಿದ್ದೀರಾ ಅನ್ನೋ ಪ್ರಶ್ನೆಗೆ ಅವರ ಉತ್ತರ, ಗೊತ್ತಿಲ್ಲಪ್ಪ. ಆಶ್ಚರ್ಯ ಆಯ್ತಾ? ಹೌದು, Bangarada Manushya ಅಂತ ದಾಖಲೆ ಪ್ರಮಾಣದಲ್ಲಿ ಯಶಸ್ವಿಯನ್ನು ಕಂಡಂತಹ ಚಿತ್ರದಲ್ಲಿ ನಟಿಸಿ ಸೈ ಎನಿಸಿಕೊಂಡಂತಹ ನಾಯಕ ನಟಿಗೆ ಸ್ವತಃ ತಾನೇ ಆ ಚಿತ್ರಕ್ಕಾಗಿ ಎಷ್ಟು ಸಂಭಾವನೆ ಪಡೆದಿದ್ದೇನೆ ಅನ್ನೋದೇ ತಿಳಿದಿರಲಿಲ್ಲ. ಅದಕ್ಕಾಗಿ ಹೇಳೋದು, ಆಗಿನ ಕಾಲದ ಚಿತ್ರಯುಗ ಸುವರ್ಣಯುಗ. ಆಗಿನ ಕಾಲದ ನಟ ನಟಿ ತಂತ್ರಜ್ಞರ ಆಸಕ್ತಿ ಪೂರ್ಣವಾಗಿ ಕೇಂದ್ರೀಕೃತವಾಗಿರ್ತಿದ್ದುದು ಜನರನ್ನು ರಂಜಿಸುವ ಕಡೆಗೆ. ಸದಾ ಚಿತ್ರದಲ್ಲಿ ನಾವು ಹೇಗೆ ನಟಿಸಬೇಕು ಅನ್ನೋದ್ರ ಕಡೆನೇ ಅವರ ಲಕ್ಷ್ಯ ಕೇಂದ್ರೀಕೃತವಾಗಿರ್ತಿತ್ತು. ಇದೇ ಸಂದರ್ಭದಲ್ಲಿ ಇನ್ನೊಂದು ವಿಷಯ ಅಂದರೆ, ಆ ಚಿತ್ರದ ನಿರ್ಮಾಣದ ಹೊತ್ತಿಗೆ ಭಾರತೀಯವರು ಚಿತ್ರೋದ್ಯಮಕ್ಕೆ ಕಾಲಿಟ್ಟು ಕೇವಲ ನಾಲ್ಕು ವರ್ಷ ಆಗಿರುತ್ತೆ. ಅಂದರೆ ಭಾರತೀಯವರು ತಮ್ಮ ಹದಿನಾರನೇ ವಯಸ್ಸಿಗೆ ಕನ್ನಡ ಚಿತ್ರೋದ್ಯಮಕ್ಕೆ ಕಾಲಿಡ್ತಾರೆ. ಹಾಗಾಗಿ ಆಗಿನ ಕಾಲದಲ್ಲಿ ಅವರ ತಂದೆಯಂಥ ರಾಮಚಂದ್ರ ರಾವ್ ಅವರೇ ಭಾರತೀಯವರ ಸಿನಿಮಾ ರಂಗ ಜೀವನದ ಪೂರ್ಣ ವ್ಯವಸ್ಥೆಯನ್ನು ನೋಡ್ಕೊಳ್ತಾ ಇರ್ತಾರೆ. ಮದ್ರಾಸಿನ ಸಿ ಐ ಟಿ ಕಾಲೋನಿಯಲ್ಲಿ ಮೈಲಾಪುರದ ನಾಲ್ಕನೇ ಕ್ರಾಸ್ನಲ್ಲಿ ಇವರ ಸ್ವಂತ ಮನೆ ಇರುತ್ತೆ. ಇದೇ ಸಂದರ್ಭದಲ್ಲಿ ಆ ಚಿತ್ರದ ಶೂಟಿಂಗ್ ಸಮಯದಲ್ಲಿ ನಡೆದಂತಹ ಒಂದು ಸ್ವಾರಸ್ಯಕರವಾದಂಥ ಘಟನೆ ನನಗೆ ನೆನಪಾಗುತ್ತೆ ಸ್ನೇಹಿತರೆ. ಭಾರತೀಯವರ ಎತ್ತರ ತುಂಬ ಹೆಚ್ಚು ಇದ್ದ ಕಾರಣಕ್ಕೆ ಇವರ ಪಾತ್ರಕ್ಕೆ ಬೇಕಾಗುವಂತಹ ಕಾಸ್ಟ್ಯೂಮ್ಸ್ಗಳನ್ನು ಪಾತ್ರಕ್ಕೆ ತಕ್ಕಂತೆ ಹಾಗೂ ತಮ್ಮ ಎತ್ತರಕ್ಕೆ ತಕ್ಕಂತೆ ಸ್ವತಃ ಭಾರತೀಯವರೇ ತಮ್ಮ ಸೀರೆ, ಲಂಗ, ದಾವಣಿ, ರವಿಕೆ ಇತ್ಯಾದಿಗಳನ್ನು ಖರೀದಿಸ್ತಾ ಇದ್ರು. ಮುಂದೆ ನಿರ್ಮಾಪಕರು ಅವರಿಗೆ ಅದಕ್ಕೆ ಖರ್ಚು ಮಾಡಿದಂತಹ ದುಡ್ಡನ್ನು ಕೊಡ್ತಾ ಇದ್ರು. ಹಾಗೆಯೇ ಆ ಚಿತ್ರದಲ್ಲಿ ಬೇಕಾಗಿರುವಂತಹ ಒಂದು ದೃಶ್ಯಕ್ಕೆ ಭಾರತೀಯವರು ಚಿತ್ರ ನಿರ್ದೇಶಕರಾದಂತಹ ಸಿದ್ಧಲಿಂಗಯ್ಯನವರು ಹೇಳಿದ ಪ್ರಕಾರವೇ ತಮ್ಮ ದೇಹಕ್ಕೆ ತಕ್ಕದಾದಂತಹ ಕಾಸ್ಟ್ಯೂಮ್ಸ್ಗಳನ್ನು ಖರೀದಿಸಿ ತೆಗೆದುಕೊಂಡು ಬಂದಿರ್ತಾರೆ. ಹೀಗಿದ್ದಾಗ ಅಚಾನಕವಾಗಿ ಆ ಕ್ಷೇತ್ರಕ್ಕೆ ಬಂದಂತಹ ನಿರ್ಮಾಪಕರಾದಂತಹ ಕೆ ಸಿ ಎನ್ ಗೌಡರು ಆ ದೃಶ್ಯಕ್ಕೆ ಭಾರತೀಯವರಿಗೆ ಉಡ್ಲಿಕ್ಕೆ ತಮ್ಮ ಇಚ್ಛೆಯಂತೆ ಬನಾರಸ ಸೀರೆಯನ್ನು ತಂದುಬಿಟ್ಟಿರ್ತಾರೆ. ನೋಡಿ, ಇಲ್ಲಿ ಭಾರತೀಯವರಿಗೆ ಆಗುವಂಥ ಸಮಸ್ಯೆ ಏನು ಅಂದರೆ, ಅವರಿಗೆ ಉಡ್ಲಿಕ್ಕೆ ಆರು ಸೀರೆ ಬೇಕಾಗಿರುತ್ತೆ. ಇದು ಗೊತ್ತಿಲ್ಲದೆ ಕೆ ಸಿ ಎನ್ ಗೌಡರು ತಂದಂತಹ ಸೀರೆಯ ಅಳತೆ ಕೇವಲ ಐದು ಮೀಟರ್ ಆಗಿರುತ್ತೆ. ಆದರೂ ಕೂಡ ನಿರ್ಮಾಪಕರ ಮನಸ್ಸಿಗೆ ಬೇಸರ ಆಗಬಾರ್ದು ಅಂತ ಅಂದ್ಕೊಂಡು ಭಾರತೀಯವರು ಅದು ಹೇಗೋ ಹೊಂದ್ಕೊಂಡು ಅದೇ ಸೀರೆಯನ್ನೇ ಉಟ್ಕೊಂಡು ಆ ದೃಶ್ಯವನ್ನು ತುಂಬ ಸುಂದರವಾಗಿ ನಡೆಸಿಕೊಡ್ತಾರೆ. ಈ ಉದಾಹರಣೆಯೇ ನಮಗೆ ತೋರಿಸುತ್ತೆ ಆಗಿನ ಕಾಲದಲ್ಲಿ ಚಿತ್ರತಂಡದಲ್ಲಿರುವಂತಹ ನಟ ನಟಿಯರು ಹಾಗೂ ತಂತ್ರಜ್ಞರ ಮಧ್ಯೆ ಒಂದೇ ಕುಟುಂಬದವರು ಅನ್ನುವಂತಹ ಭಾವನೆ ಇರ್ತಿತ್ತು. ಪರಸ್ಪರರ ಭಾವನೆಗೆ ಹೊಂದಿಕೊಂಡು ಚಿತ್ರದಲ್ಲಿ ನೈಜತೆ ಬರುವ ಹಾಗೆ ನಟನೆಯನ್ನು ಮಾಡ್ತಾ ಇದ್ರು. ಹಾಗೆಯೇ ಆ ಚಿತ್ರದಲ್ಲಿ ಸುಮಾರು ಒಂದು ವಾರ ಚಿಕ್ಕಮಗಳೂರಿನ ಸುತ್ತಮುತ್ತಲು ಸುಂದರವಾದಂತಹ ಕ್ಷೇತ್ರಗಳಲ್ಲಿ ಚಿತ್ರೀಕರಣವಾದಂತಹ ಸುಂದರವಾದಂತಹ ಒಂದು ಹಾಡಿನ ದೃಶ್ಯವನ್ನು ಚಿತ್ರೀಕರಿಸಿಕೊಳ್ಳುವಾಗ ನಿರ್ದೇಶಕರಾದಂತಹ ಸಿದ್ಧಲಿಂಗಯ್ಯನವರಿಗೆ ಒಂದು ಅಸಮಾಧಾನ ಉಳ್ಕೊಂಡ್ಬಿಡುತ್ತೆ. ಚಿತ್ರದ ಸುಮಧುರವಾದಂತಹ ಒಂದು ಹಾಡು, ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಗೊಂಬೆ ನಾನಯ್ಯ, ಗೊಂಬೆ ನಾನಯ್ಯ, ತಾನೊತ್ತ ನಾನು ತಾನು ತಾನೊತ್ತ ನಾನು ತಾನು ತಾನೊತ್ತ ನಾನು ತಾನು ತಾನೊತ್ತ ನಾನು ತಾನು ನಾನಯ್ಯ ಗೊಂಬೆ ನಾನಯ್ಯ. ಈ ಹಾಡಿನಲ್ಲಿ Bharati ಯವರ ಕಾಸ್ಟ್ಯೂಮ್ಸನ್ನು ಒಮ್ಮೆ ಲಕ್ಷ್ಯಗೊಟ್ಟು ನೋಡಿ ಸ್ನೇಹಿತರೆ. ಆಗ ಅವರು ಲಂಗ ದಾವಣಿ ಉಟ್ಕೊಂಡಿದ್ದಾರಲ್ವ, ಇದೇ ವೇಷವನ್ನು ನೀವು ಚಿತ್ರದ ನಿರ್ದೇಶಕರಾಗಿ ನೋಡಿದರೆ ಅದರಲ್ಲಿ ನಮಗೊಂದು ವೈಚಿತ್ರ್ಯ ಕಾಣುತ್ತೆ. ಏನಂತ ಗೊತ್ತಾಯ್ತಾ? ಏನಂತ ಗೊತ್ತಾಯ್ತಾ? ನಿಜವಾಗಿಯೂ ನೋಡಿದರೆ ಆ ಲಂಗ ದಾವಣಿಗಳು ಆ ಚಿತ್ರದ ಸಂದರ್ಭಕ್ಕೆ ಸೂಟ್ ಆಗೋದಿಲ್ಲ, ಅಥವಾ ಆ ಚಿತ್ರಕ್ಕೆ ಸೂಟ್ ಆಗೋದಿಲ್ಲ. ಯಾಕೆ ಅಂದ್ರೆ ನೋಡ್ರಿ, ಆ ಚಿತ್ರದ ಕಥೆಯ ಪ್ರಕಾರ ಚಿತ್ರದ ನಾಯಕಿ ತುಂಬ ಬಡ ಕುಟುಂಬದಿಂದ ಬಂದಾಕೆ ಮತ್ತು ಹಳ್ಳಿಯ ಹುಡುಗಿ. ಅಷ್ಟೇ ಅಲ್ಲ, ತುಂಬ ಸಂಪ್ರದಾಯಸ್ಥರ ಮನೆ ಮಗಳು. ಆ ರೀತಿ ಬಡ ಕುಟುಂಬದ ಹುಡುಗಿ ಈ ರೀತಿ ರಿಚ್ ಆಗಿರುವಂತಹ ಉಡುಪುಗಳನ್ನು ಧರಿಸಲಿಕ್ಕೆ ಸಾಧ್ಯನಾ? ಇದು ಆ ಚಿತ್ರದ ಕಂಟಿನ್ಯೂಯೇಷನ್ಗೆ ಹಾಗೂ ಪ್ರೇಕ್ಷಕರಿಗೆ ಆ ಚಿತ್ರದಲ್ಲಿ ಇರುವಂತಹ ಇನ್ವಾಲ್ವ್ಮೆಂಟ್ಗೆ ಧಕ್ಕೆ ತರೋದಿಲ್ವಾ? ಆದರೆ Bharati ಯವರು ಈ ಉಡುಪುಗಳನ್ನು ಮದ್ರಾಸ್ನಲ್ಲೇ ತಮ್ಮ ಎತ್ತರಕ್ಕೆ ತಕ್ಕಂತೆ ಹಾಗೂ ಅಭಿರುಚಿಗೆ ತಕ್ಕಂತೆ ಹೇಳಿ ಹೊಲಿಸ್ಕೊಂಡು ಬಂದಿರ್ತಾರೆ. ಆ ಹಾಡಿನಲ್ಲಿ ಸ್ಪೆಷಲ್ಲಾಗಿ ಕಾಣಬೇಕು ಅನ್ನುವಂಥ ಉದ್ದೇಶದಿಂದಲೇ ಅದನ್ನು ಹೊಲಿಸ್ಕೊಂಡು ಬಂದಿರ್ತಾರೆ. ಮತ್ತು ಅವರೇನು ವಿಚಾರ ಮಾಡ್ತಾರೆ ಅಂದರೆ, ಈ ಹಾಡು ನಾಯಕಿಯ ಕನಸಿನಲ್ಲಿ ಬರುವಂತಹ ಹಾಡಾಗಿರೋದ್ರಿಂದ ಚಿತ್ರದ ನೈಜತೆಗೆ ಯಾವುದೇ ಧಕ್ಕೆ ಬರೋದಿಲ್ಲ ಅನ್ನೋದು Bharati ಯವರ ವಿಚಾರ ಆಗಿರುತ್ತೆ. ಅಂದರೆ ನೋಡಿ ಸ್ನೇಹಿತರೆ, ಯಾವುದೇ ಒಬ್ಬ ವ್ಯಕ್ತಿ ಕಲ್ಪನೆಯಲ್ಲಿ ತನಗೆ ಅಭಿಲಾಷೆ ಇರುವಂತಹ ಡ್ರೆಸ್ಗಳನ್ನು ಹಾಕ್ಕೊಂಡು ಆ ದೃಶ್ಯವನ್ನು ಕಲ್ಪನೆ ಮಾಡ್ಕೊಳ್ತಾ ಇರ್ತಾನೆ. ಹಾಗೆ ತಾನು ಆ ವೇಷವನ್ನು ಹಾಕ್ಕೊಂಡು ನಾನು ಆ ಕಲ್ಪನೆಯನ್ನು ಮಾಡ್ಕೊಳ್ತಾ ಇದ್ದೀನಿ ಅನ್ನುವಂಥ ಭಾವನೆ ಪ್ರೇಕ್ಷಕರಿಗೆ ಬರುತ್ತೆ ಅನ್ನುವಂಥ ವಿಚಾರವನ್ನು ಇಟ್ಕೊಂಡು Bharati ಯವರು ಆ ಉಡುಪುಗಳನ್ನು ಹೊಲಿಸಿಕೊಂಡು ಬಂದಿರ್ತಾರೆ. ಚಿತ್ರದ ನಾಯಕಿ ಆ ಚಿತ್ರದಲ್ಲಿ ಅದು ಕನಸು ಕಾಣುವಂಥ ಸಂದರ್ಭ ಅಲ್ವಾ, ಆದ್ದರಿಂದ ಅವರು ಅದನ್ನು ತಯಾರು ಮಾಡ್ಕೊಂಡು ಬಂದಿರ್ತಾರೆ. ಆದರೆ ನಿರ್ದೇಶಕರಾದಂಥ ಸಿದ್ಧಲಿಂಗಯ್ಯನವರಿಗೆ ಇದು ಅಸಮಾಧಾನವನ್ನು ತರುತ್ತೆ. ಅವ್ರು ಹೇಳ್ತಾರೆ, ಒಬ್ಬ ಬಡ ಹುಡುಗಿ ತನ್ನ ಕನಸಿನಲ್ಲೂ ಕೂಡ ಇಂತಹ ರಿಚ್ ಆದಂತಹ ಡ್ರೆಸ್ಸನ್ನು ಹಾಕ್ಕೊಳ್ಬಲ್ಲೆ ಅಂತ ವಿಚಾರ ಮಾಡೋದು ನೈಜತೆಗೆ ಅಷ್ಟೊಂದು ಹೊಂದೋದಿಲ್ಲ, ಇದು ಪ್ರೇಕ್ಷಕರ ಕಂಟಿನ್ಯೂಯೇಷನ್ಗೂ ಕೂಡ ಅಷ್ಟೊಂದು ಹೊಂದೋದಿಲ್ಲ. ಆದ್ದರಿಂದ ಈ ವೇಷ ಆ ಹಾಡಿಗೆ ಹೊಂದೋದಿಲ್ಲೇನೋ ಅನ್ನುವಂಥ ಭಾವನೆಯಲ್ಲಿ ಸಿದ್ಧಲಿಂಗಯ್ಯನವರು ಇರ್ತಾರೆ. ಹೀಗಾಗಿ ಆ ವೇಷವನ್ನು ಹಾಕ್ಕೊಳ್ಳಿಕ್ಕೆ ಆ ಸಂದರ್ಭದಲ್ಲಿ ಅವರು ಅಸಮಾಧಾನಗೊಂಡಿರ್ತಾರೆ. ಒಂದು ಚಿತ್ರ ಯಶಸ್ವಿ ಆಗಬೇಕಾದ್ರೆ ಮತ್ತು ಆ ಚಿತ್ರಕ್ಕೆ ಪ್ರೇಕ್ಷಕರ ಸಂಪೂರ್ಣವಾದಂಥ ಇನ್ವಾಲ್ವ್ಮೆಂಟ್ ತರಲಿಕ್ಕೆ ನಿರ್ದೇಶಕರ ಪಾತ್ರ ತುಂಬ ದೊಡ್ಡದು. ಇಲ್ಲಿ ನಿರ್ದೇಶಕ ಅಥವಾ ನಿರ್ದೇಶನಕ್ಕೆ ಸೂಕ್ಷ್ಮತೆ ಎಷ್ಟು ಇರಬೇಕು ಅನ್ನುವಂಥ ವಿಷಯ ನಮಗೆ ಅರ್ಥ ಆಗುತ್ತೆ. ಅದಕ್ಕಾಗಿಯೇ ಹೇಳೋದು ನಿರ್ದೇಶಕರು ಚಿತ್ರತಂಡದ ನಾಯಕರು ಅಂತ. ಅಥವಾ ಅದನ್ನೇ ಇನ್ನೊಂದು ಮಾತನ್ನ ಹೇಳ್ಬೇಕಂದ್ರೆ, ನಿರ್ದೇಶಕರು ಚಿತ್ರತಂಡದ ಕ್ಯಾಪ್ಟನ್ ಇದ್ದ ಹಾಗೆ.
ಆದರೆ ಏನಾಗ್ಬಿಡುತ್ತೆ ಅಂದರೆ ಅಲ್ಲಿ ಆ ದೃಶ್ಯವನ್ನು ಚಿತ್ರೀಕರಣ ಮಾಡಲಿಕ್ಕೆ ಬೇಕಾಗುವಂಥ ಎಲ್ಲ ತಯಾರಿಗಳನ್ನು ಮಾಡ್ಕೊಂಬಂದ್ಬಿಟ್ಟಿರ್ತಾರೆ. Dr.Rajkumar ಆಗಲಿ, ತಂತ್ರಜ್ಞರಾಗಲಿ, ಅದಕ್ಕೆ ಬೇಕಾಗಿರುವಂಥ ಉಪಕರಣಗಳನ್ನಾಗಲಿ ಎಲ್ಲವನ್ನೂ ರೆಡಿ ಮಾಡಿ ಇಟ್ಬಿಟ್ಟಿರ್ತಾರೆ. ಆಗ ಸಿದ್ಧಲಿಂಗಯ್ಯನವರು ಅನಿವಾರ್ಯವಾಗಿ ಅದೇ ವೇಷದಲ್ಲಿಯೇ Bharati ನಡೆಸಿ ಕೊಡ್ತಾರೆ. ಮುಂದೆ ಎಷ್ಟೋ ದಶಕಗಳ ನಂತರ ಮಾಧ್ಯಮದವರ ಎದುರಿಗೆ Bharati ಯವರು ಮಾತಾಡುತ್ತಿರುವಾಗ ಅವರು ಕಣ್ಣಂಚಿನಲ್ಲಿ ನೀರನ್ನು ತಂದುಕೊಂಡು, ಅದು ಒಂದು ವಿಷಯದ ಬಗ್ಗೆ ನಾನು ಸಿದ್ಧಲಿಂಗಯ್ಯನವರಿಗೆ ಬೇಸರ ಮಾಡಿಬಿಟ್ಟೆ ಅಂತ ಬೇಸರದಿಂದನೇ ಹೇಳ್ತಾರೆ. ಇದು ಕೂಡ ಮೇಲೆ ಹೇಳಿದಂತಹ ನನ್ನ ಮಾತು. ಅಂದರೆ ಚಿತ್ರತಂಡದ ಸದಸ್ಯರು ಎಲ್ಲರೂ ಒಂದು ಕುಟುಂಬದವರಾಗೇ ಇರ್ತಾಯಿದ್ರು ಹಾಗೂ ಚಿತ್ರದ ಯಶಸ್ವಿಗೆ ಕಷ್ಟಪಡ್ತಿದ್ರು ಮತ್ತು ಆ ಚಿತ್ರದಲ್ಲಿ ತಮ್ಮ ನಟನೆ ನೈಜವಾಗಿರಬೇಕು ಹಾಗೂ ಪ್ರೇಕ್ಷಕರಿಗೆ ರಂಜನೆಯನ್ನು ಕೊಡಬೇಕು ಅನ್ನುವಂಥ ಭಾವನೆಯಿಂದಲೇ ಕೆಲಸವನ್ನು ಮಾಡ್ತಾಯಿದ್ರು ಅನ್ನುವಂಥ ಮಾತಿಗೆ ಪುಷ್ಟಿ ಕೊಡುತ್ತೆ ಅಲ್ವಾ ಸ್ನೇಹಿತರೆ. ಇದನ್ನೆಲ್ಲ ನೋಡಿದ್ರೆ ಇವತ್ತಿನ ಕನ್ನಡ ಚಿತ್ರಗಳು ಅಷ್ಟೊಂದು ಯಶಸ್ಸನ್ನು ಕಾಣುತ್ತಿಲ್ಲ ಯಾಕೆ ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಕಾರಣ ಎದ್ದು ಕಾಣುತ್ತೆ ಅಲ್ವಾ ಸ್ನೇಹಿತರೆ. ಮತ್ತೆ ಇಂಥ ವಿಷಯಗಳೊಂದಿಗೆ ಮತ್ತೆ ಭೇಟಿಯಾಗೋಣ ಸ್ನೇಹಿತರೆ. ನಮಸ್ಕಾರ.
I feel like I'm losing my mind. Is everybody in the world blind? Please, Lord, give.